ನಮಸ್ಕಾರ ಎಲ್ರಿಗೂ, welcome to Preity's Silks. Jyothika ಅವರ ಸೀರೆ ಬ್ಯಾಕ್ ಇನ್ ಸ್ಟಾಕ್. ಇದ್ರದಂತೂ ಎಷ್ಟು ರೆಪ್ಲಿಕಾಗಳು ಬಂದ್ಬಿಟ್ಟಿದೆ ಅಂದ್ರೆ ತುಂಬಾನೇ ರೆಪ್ಲಿಕಾ ಬಂದಿದೆ ಈ ಸೀರೆಗಳಲ್ಲಿ. But original is always original. So ಇವತ್ತು ಇದ್ರದ್ದು ಸ್ಟಾಕ್ ಬಂದಿದೆ ಇವತ್ತು. ಸೊ ಕಲರ್ಸ್ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದ್ರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು, ಇಲ್ಲ ಶಾಪಿಗೆ ಬಂದು ನೋಡಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಸಿಂಗಲ್ ಪೀಸಸ್ಸೇ ಬರೋದು. ಈ ರೇಂಜಲ್ಲಿ ಯಾವುದು ನಿಮಗೆ ಮಲ್ಟಿಪಲ್ಸ್ ಬರಲ್ಲ. ಇದೆಲ್ಲ 3 ಗ್ರಾಮ್ ಗೋಲ್ಡ್ ಜರಿ ಬರೋ ಸ್ಯಾರೀಸ್. ಸೊ ಫಸ್ಟ್ ಒನ್ ಇದು ಒಂಥರ ಗೋಲ್ಡ್ ಅಂಡ್ ಪಿಂಕ್ ಶೇಡಲ್ಲಿ ಇರೋದು, ಡುವಲ್ ಕಲರ್ ಅಲ್ಲಿ ಬರುತ್ತೆ. ಈ ರೀತಿ ಇರುತ್ತೆ. ಫುಲ್ ಸ್ಯಾರಿ ಸಿಂಗಲ್ ಕಲರೇ ನಿಮಗೆ ಬರೋದು. ಸೊ ಇದು ಪಲ್ಲು, ಬ್ಲೌಸ್ ಎಲ್ಲ ಒಂದೇ ರೀತಿ ಇರುತ್ತೆ, ಬಟ್ ಡುವಲ್ ಶೇಡಲ್ಲಿ ಬರುತ್ತೆ. ಸೊ ಇದು ಫಸ್ಟ್ ಕಲರ್ ಆಗಿರುತ್ತೆ. ಸೆಕೆಂಡ್ ಒನ್ ಫುಲ್ ಗೋಲ್ಡ್ ಅಲ್ಲಿ ಇರೋಂಥದ್ದು ಈ ರೀತಿ. ಸೊ ನೀವು ಗೋಲ್ಡ್ಗೆ ನೀವು ಬೇಕಾದ್ರೆ ಪೇರ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲಂತೂ ನೀವು ಗ್ರೀನ್ ಬ್ಲೌಸ್ ಹಾಕಿ ಪಚ್ಚೆ ಹಾರ ಎಲ್ಲ ಹಾಕಿದ್ರಂತೂ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ. ಸೊ ಪಲ್ಲು, ಬ್ಲೌಸ್ ಎಲ್ಲ ಸಿಂಗಲ್ ಕಲರೇ ಇರುತ್ತೆ. ಸೊ ಡ್ರೇಪ್ ಹಂಗೆ ನೀವು ಅದೇ ಕಲರ್ ಹಾಕಿದ್ರು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ಇದೊಂಥರ ಪಿಂಕಿಶ್ ಲ್ಯಾವೆಂಡರ್ ಇದೆ. ಇದು ಫುಲ್ ಲ್ಯಾವೆಂಡರ್ ಅಲ್ಲ, ಫುಲ್ ಪಿಂಕ್ ಅಲ್ಲ, ಪಿಂಕಿಶ್ ಲ್ಯಾವೆಂಡರ್. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್ ಕೂಡ. ಈ ರೀತಿ ಬರುತ್ತೆ. ಸೊ ಪಲ್ಲು, ಬ್ಲೌಸ್ ರನ್ನಿಂಗ್. ಮುಂದಿನ ಸೀರೆ ಲೈಟ್ ಗ್ರೀನ್ ಅಲ್ಲಿ ಈ ರೀತಿ ಬರುತ್ತೆ. ಸೊ ಇದು ಅಷ್ಟೇ, ಫುಲ್ ಸ್ಯಾರಿ ಇದೇ ರೀತಿನೇ ಇರುತ್ತೆ. ಈ ಸ್ಯಾರಿ ಸ್ವಲ್ಪ ಹೆವಿ ಇರುತ್ತೆ, ಯಾಕಂದ್ರೆ ಇದೆಲ್ಲ ಪ್ಯೂರ್ ಬರುತ್ತಲ್ವಾ, ಅಂಡ್ 3 ಗ್ರಾಮ್ ಗೋಲ್ಡ್ ಜರಿ ಬರೋ ಅಂತದ್ದು ಸೂಪರ್ಬ ಕಾಣಿಸುತ್ತೆ. So the last colour is pink colour, super ಕಾಣಿಸುತ್ತೆ. ಪ್ಯೂರ್ ಜರಿ ಸ್ಯಾರೀಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ, 3 ಗ್ರಾಮ್ ಗೋಲ್ಡ್ ಜರಿ. ನಿಮಗೆ ಅದರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.